ಸರ್ ಹೋಗಿ ಬಂದಿದ್ದೀರಾ?
ನಮಗೆ ಗುರು, ನಮ್ಮ ಗುರುಗಳು ಸತ್ಯನಾರಾಯಣ ಸ್ವಾಮಿ ಅವರ ಅಳಿಯ ಅವರು ಶ್ರೀನಿವಾಸ ಮೂರ್ತಿ ಅಂತ ಎಲ್ಲರೂ ಸುಮಾರು ಸಾವಿರದ ನಾನೂರಿಂದ ಸಾವಿರದ ಐನೂರು ಜನನ ಎವ್ರಿ ಇಯರ್ ಕರ್ಕೊಂಬರ್ತಾರೆ. ಇಲ್ಲಿ ನಾವು ಬಂದು ನಾಲ್ಕು ದಿವಸ ಆಗಿದೆ ಇಲ್ಲಿಗೆ. ಇಲ್ಲಿ ಊಟ ವಸತಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ತುಂಬ ತುಂಬ ತಿನ್ನೋದಕ್ಕೂ ಸಹ ಬಹಳ ಚೆನ್ನಾಗಿ ಇದೆ. ಯಾಕೆ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕದಲ್ಲಿ ಹೆಂಗಿದೆಯೋ ಅದೇ ಥರ ಇಲ್ಲಿ ಅಡುಗೆ ಮಾಡ್ತಾರೆ. ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕ ಹೋಗ್ಬೇಕಾದ್ರೆ ಎಲ್ಲ ಅರೇಂಜ್ಮೆಂಟ್ ಅವರು ಮಾಡಿದ್ದಾರೆ. ಅವರು ಮತ್ತು ಅವರ ತಮ್ಮ ಅವರು ಕುಟುಂಬದವರಿಗೂ ಬಹಳ ಒಳ್ಳೆ ಚೆನ್ನಾಗಿ ಆಗಲಿ. ಮತ್ತೆ ಇಲ್ಲಿ ಬಂದಿರೋ ಪಾದಯಾತ್ರೆ ಸ್ವಾಮಿಗಳು ಎಲ್ಲರೂ ಅವ್ರನ್ನ ನೆನೆಸ್ಕೊಂಡು ಚೆನ್ನಾಗಿರ್ಲಿ ಅಂತೇಳಿ.
ಸರ್, ಇದು ಎಷ್ಟನೇ ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು ನಾನು ರಿಟೈರ್ಡ್ ಆದಮೇಲೆ ಇದು ಐದನೇ ವರ್ಷಕ್ಕೆ ಬರ್ತಾ ಇದ್ದೇನೆ.
ಹೆಂಗ್ ಅನ್ನಿಸ್ತಾ ಇದೆ ಸರ್ ಇದು?
ಬಾ ಸೂಪರ್ ಸೂಪರ್, ಬಹಳ ಸೂಪರ್. ಇದರ ಇದು ಎವ್ರಿ ಇಯರ್ ಎವ್ರಿ ಇಯರ್ ಇದೇ ಥರ ಇರುತ್ತೆ.
ಪ್ರತಿ ವರ್ಷನೂ ಹಿಂಗೆ ಇರುತ್ತಾ? ವರ್ಷ ವರ್ಷ?
ಎಲ್ಲ ಬಹಳ ಚೆನ್ನಾಗಿ ಅರೇಂಜ್ ಮಾಡ್ತಾರೆ.
ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ?
ಬೆಳಗ್ಗೆ ನಾಷ್ಟ ಐದು ಮೂರು ಐದು ಟೈಪ್ ನಾಷ್ಟ ಮಾಡಿಸ್ತಾರೆ. ಮತ್ತೆ ಅಡುಗೆನೂ ಅಷ್ಟೇ, ಅದು ಊಟಕ್ಕೂ ಸಹ ಅಷ್ಟೇ ಐದು ಟೈಪು ಊಟ ಇರ್ತದೆ, ಊಟ ಇದೆ. ಸ್ವೀಟು, ದೋಸೆ, ಪೂರಿ, ಮತ್ತೆ ಪಲ್ಯಗಳು, ಬಜ್ಜಿ, ಅನ್ನ ಸಾಂಬಾರು, ಮತ್ತೆ ಇದು ಪ ಇದು ಹಪ್ಪಳ ಟೈಪ್ ಅದೆಲ್ಲ ಎಲ್ಲ ಭಾಳ ಚೆನ್ನಾಗಿ ಅರೇಂಜ್ ಮಾಡ್ತಾರೆ, ಮಾಡಿದ್ದಾರೆ.
ನಾವು ಐದು ವರ್ಷದಿಂದ ಆರು ವರ್ಷದಿಂದ ಬರ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಶ್ರೀನಿವಾಸ ಮೂರ್ತಿ ಅವರು. ಊಟ ತಿಂಡಿ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. ಯಾರೇ ಬರಲಿ, ಎಲ್ಲೇ ಇದಾಗಿರ್ಲಿ, ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಆ, ಸ- ಊಟ ತಿಂಡಿಯಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಇಂಡಿಯನ್ಸ್ ನಮ್ದು ಇದು ಯಾವ ತರ ಊಟದ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಶ್ರೀನಿವಾಸ ಮೂರ್ತಿ ಅವ್ರಿಗೆ ಧನ್ಯವಾದಗಳು.
ಆ, ನನ್ನ ಹೆಸರು ಚಂದ್ರಕಲಾ ಅಂತ. ಇವರು ಸುಮಾರು ಶ್ರೀನಿವಾಸ್ ಮೂರ್ತಿ ಸರ್ ಅವರು ಸುಮಾರು ಹದಿನೈದು ವರ್ಷಗಳಿಂದ ಯಾತ್ರಾ ಮಾಡ್ಸೋದಕ್ಕೆ ಜನಗಳನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದಾರೆ. ಚಾಮರಾಜಪೇಟೆ, ಕಾಟನ್ ಪೇಟೆ, ಯ- ಯ- ಆ, ಗಾಂಧಿನಗರ ಆ ಸೈಡ್ ಸುತ್ತಮುತ್ತಲಿಂದ ಜನ ಕರ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿನ ಸೇವೆ, ಇಲ್ಲಿನ ಜನ, ಆಮೇಲೆ ಇಲ್ಲಿ ಎಲ್ಲ ನಮ್ಗೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದ್ ಮಾಡಿಸ್ಕೊಂಡು, ಟ್ರಾವೆಲಿಂಗ್ ಚಾರ್ಜ್ ಎಲ್ಲ ಹಾಕೊಂಡು ಎಲ್ಲ ಕರ್ಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಸಂತೋಷ. ಆಮೇಲೆ ತುಂಬಾ ಚೆನ್ನಾಗಿ ಯಾತ್ರೆ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸೇವೆ ಮಾಡಿಸಿ ಖುಷಿ ಆಗುತ್ತೆ ನಮ್ಗೆ.
ಊಟ ತಿಂಡಿ
ನಾವು ಒಂದು ಐದು ವರ್ಷದಿಂದ ಬಂದಿದ್ದೀವಿ ಸರ್.
ಹೇಗಿದೆ ಅನುಭವ ಮೇಡಮ್?
ಅನುಭವ ತುಂಬಾ ಅದೇ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಊಟ.
ನಾವು ಇನ್ನು ಜನಗಳಿಗೆ ಹೇಳ್ಬಿಟ್ಟು ಎಲ್ಲಾರ್ನು ಕರ್ಕೊಂಡ್ ಬರ್ತಾ ಇದೀವಿ. ಆಮೇಲೆ ಊಟದ ವ್ಯವಸ್ಥೆ ಆಗಿರ್ಬೋದು, ಏನಾಗಿರ್ಬೋದು, ತರ ತರವಾಗಿ ಮಾಡಿ ಸೇಮ್ ನಮ್ ಕರ್ನಾಟಕದಲ್ಲಿ ಹೇಗಿದೆ ಆ ಊಟದ ವ್ಯವಸ್ಥೆ ತರ ತರ ವೆರೈಟಿ ಹೇಳಕ್ ಆಗಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಮಾಡಿಸಿ ಇಡೀ ಜನ ನಮ್ಮವರು ಅಂತಲ್ಲ, ಬೇರೆ ಜನ ನಾರ್ತ್ ಅವರು ಬಂದಿರ್ತಾರಲ್ಲ, ಅವ್ರಿಗೂ ಸಮೇತ ಎಲ್ಲ ಊಟ ವ್ಯವಸ್ಥೆ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಇದ್ ಮಾಡ್ಸಿದ್ದಾರೆ.
ಪ್ರತಿ ವರ್ಷ ಸ- ಹೀಗೆ ಇರುತ್ತಾ?
ಪ್ರತಿ ವರ್ಷನೂ ಪ್ರತಿ ವರ್ಷನೂ ಹೀಗೆ ಇದೆ. ನಾವು ಐದು ವರ್ಷದಿಂದ ಬರ್ತಾ ಇದ್ದಾರೆ. ಅವ್ರ ಸೇವೆಗೆ ನಾವು ತುಂಬಾ ಖುಷಿ ಪಡ್ತೀವಿ. ಜೈ ಶ್ರೀನಿವಾಸ್ ಮೂರ್ತಿ ಸರ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ದೇವಕುಮಾರ್ ಅಂತ. ಮೆಜೆಸ್ಟಿಕಲ್ ನನ್ನ ಅಂಗಡಿ ಇದೆ. ನನ್ನ ಸ್ನೇಹಿತರ ಮುಖಾಂತರ ಇದು ಪರಿಚಯ ಆಗಿದ್ದು. ಭಗವಂತ ಇವರು ಮಾಡಿಸಿದಾರಲ್ಲ, ಅವ್ರಿಗೆ ಅದ್ಭುತವಾದ ಶಕ್ತಿ ಕೊಟ್ಟಿದ್ದಾನೆ. ಇನ್ನೂ ಅವ್ರ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಈ ಜಾಗದಲ್ಲಿ ಇಷ್ಟು ಇಷ್ಟು ಅದ್ಭುತವಾಗಿ ನಮಗೆ ಊಟ ತಿಂಡಿ ಸಿಗ್ತಾ ಇರಲ್ಲ. ನಮ್ಮ ಕರ್ನಾಟಕ ಫುಡ್ ಎಲ್ಲ ಕೊಟ್ಟವ್ರೆ. ಅವ್ರಿಗೆ ಅನ್ನದಾತ ಸುಖಿ ಭವ. ಭಗವಂತ ಅವ್ರ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಏನೇನೈತೆ ಅವ್ರಿಗೆ ಏನು ಕೇಳ ಎಲ್ಲ ಡಬಲ್ ಡಬಲ್ ಕೊಡ್ಲಿ ಬುದ್ಧಿ.
ಈ ಮುಂಚೆ ಬಂದಿದ್ರಾ ನೀವು?
ಇಲ್ಲ ಮೇಡಮ್, ಇದೇ ಫಸ್ಟ್ ಮಾಡಿ ಬಂದಿರೋದು, ಇದೇ ಮೊದಲನೇ ಸತಿ. ಮೊದಲನೇ ಸತಿ ಬಂದಾಗ ಇಷ್ಟು ಅದ್ಭುತವಾದ ಫೆಸಿಲಿಟಿ ಯಾರೂ ಕೊಟ್ಟಿರಲಿಲ್ಲ ಇದುವರೆಗೂ. ನನಗೆ ಎಷ್ಟೋ ಸತಿ ಟೂರ್ಗಳು ಮಾಡಿದ್ದೀನಿ, ಬಟ್ ಈ ಥರ ಅದ್ಭುತವಾದ ಇದು ಊಟ ತಿಂಡಿ ಎಲ್ಲ ಬೆಳಿಗ್ಗೆ ಅನ್ಲಿಮಿಟೆಡ್ ಅದ್ಭುತವಾದ ಊಟಗಳು. ಎಷ್ಟು ಥರ ಫುಡ್ ತಿಂತಾರೆ, ಎಷ್ಟು ಥರ ಊಟ ತಿಂತಾರೆ, ಎಷ್ಟು ಥರ ಇದು ತಿಂತಾರೆ, ಎಲ್ಲ ಬಿಸಿ ಬಿಸಿ. ರಾತ್ರಿ ಎರಡು ಗಂಟೆ ಮೂರು ಗಂಟೆ ಬಂದರೂ ಊಟ ಕೊಡ್ತಾರೆ. ಇಂಥ ಶಕ್ತಿ ಆ ಭಗವಂತ ಅವ್ರಿಗೆ ಇನ್ನೂ ಕೊಟ್ಟು ಕಾಪಾಡಲಿ.
ನಮಸ್ಕಾರ, ನಮ್ಮ ಹೆಸರು ಶೈಲಜಾ. ನಾವು ದೇವನಹಳ್ಳಿಯಿಂದ ಬಂದಿದ್ದೀವಿ. ನಾವು ಬೆಂಗಳೂರಿಂದ ಕರ್ಕೊಂಡ್ ಬಂದಿದ್ದಾರೆ ನಮ್ಮನ್ನ. ಆ, ಶ್ರೀನಿವಾಸ ಮೂರ್ತಿಗೆ ತುಂಬಾ ಧನ್ಯವಾದಗಳು.
ಎಷ್ಟ್ ಸಲ ಬಂದಿದ್ದೀರಾ ಇಲ್ಲಿ?
ನಾವು ಇದು ಫಸ್ಟ್ ಟೈಮ್ ಕರ್ಕೊಂಡ್ ಫಸ್ಟ್ ಟೈಮ್ ಬಂದಿದ್ದು.
ನಿಮ್ ಮನೆಯವ್ರು ಯಾರಾದ್ರೂ ಇಲ್ಲಿ ಬಂದಿದ್ದೀರಾ ಇಲ್ಲಿ?
ಹಾ, ಬಂದಿದ್ದಾರೆ. ನಮ್ಮ ಅಳಿಯ ಎಲ್ಲ ಬರ್ತಾ ಇರ್ತಾರೆ.
ಅವ್ರು ಎಷ್ಟು ವರ್ಷದಿಂದ ಬರ್ತಾ ಇದ್ರು?
ಅವ್ರ ಫ್ರೆಂಡ್ಸ್ ಜೊತೆ ಬರ್ತಾ ಇರ್ತಾರೆ.
ಅವರೆಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಅಂತ ನಿಮ್ಗೆ ಹೆಂಗ್ ಅನಿಸ್ತಿಲ್ಲ ಇಲ್ಲಿ?
ಹಾ, ಚೆನ್ನಾಗಿದೆ. ನಮಗೂ ಅಷ್ಟೇ ಚೆನ್ನಾಗಿ. ಬೆಳಿಗ್ಗೆ ಅಷ್ಟೇ ಬೆಂಗಳೂರಲ್ಲಿ ಯಾವ ತರ ಇರುತ್ತೆ ಅದೇ ತರನೇ ಇದೆ. ನಾ ತುಂಬಾ ಚೆನ್ನಾಗಿ ಮಾಡಿದ್ರು. ಟಿಫನ್ನು, ಅಡುಗೆ ಎಲ್ಲ ಚೆನ್ನಾಗಿತ್ತು.
ಇದೇ ಮೊದಲನೇ ವರ್ಷ ಬರ್ತಾ ಇರೋದು. ನಮ್ಮ ಫ್ರೆಂಡು ಮತ್ತೆ ಅವ್ರ ಫ್ಯಾಮಿಲಿ ಅವ್ರು ಕಳೆದ ನಾಲ್ಕು ವರ್ಷದಿಂದ ಬರ್ತಾ ಇದಾರೆ. ನಾವ್ ಇದೇ ಮೊದಲನೇ ವರ್ಷದಿಂದ ಬಂದಿರೋದು. ಮೆಜೆಸ್ಟಿಕ್ ಅಲ್ಲಿ ಟ್ರೈನ್ ಹತ್ತಾಗ್ಲಿಂದ ಇಲ್ಲಿವರೆಗೂ ಎಲ್ಲ ನಮ್ಮ ಮನೆಗಿಂತ ಇನ್ನೂ ಚೆನ್ನಾಗಿ ನಮ್ಮ ರಿಲೇಷನ್ ಯಾವ ತರ ನೋಡ್ಕೋತಾರೋ ಆ ತರ ನೋಡ್ಕೊಂಡು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ದೇವರು ಮತ್ತೆ ಇದೆಲ್ಲ ತೋರಿಸಿ ಆ ದೇವಿ ಕೃಪೆಗೆ ನಮ್ಮನ್ನು ಪಾತ್ರ ಮಾಡಿಸಿ ನಮ್ಮ ದೇವಿ ನಮ್ಗೆ ತೋರಿಸಿ ಇದ್ ಮಾಡಿದಕ್ಕೋಸ್ಕರ ಅವ್ರಿಗೆ ತುಂಬಾ ಧನ್ಯವಾದ. ಶ್ರೀನಿವಾಸ ಮೂರ್ತಿ ಅವ್ರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೊಡ್ಸಿರೋ ಊಟ ಆಗ್ಲಿ ಇನ್ನೊಂದಾಗ್ಲಿ ಮತ್ತೆ ಆಗ್ಲಿ ಎಲ್ಲಾನು ತುಂಬಾ ಅನುಕೂಲ, ತುಂಬಾ ಚೆನ್ನಾಗಿದೆ. ಒಳ್ಳೆ ವೆರೈಟಿ ಮತ್ತೆ ಇಟ್ಕೊಂಡು ಊಟದ ವ್ಯವಸ್ಥೆಯಲ್ಲಿ ಬೆಳಗ್ಗೆ ತಿಂಡಿಲಿ ಐದು ಆರು ವೆರೈಟಿ ತರ ತಿಂಡಿ, ಮತ್ತೆ ಮಧ್ಯಾಹ್ನ ಊಟದಲ್ಲಿ ಮದುವೆ ಮನೆ ಊಟ ಯಾವ ತರ ಇರುತ್ತೆ ಆ ತರ ಅರೇಂಜ್ ಮಾಡಿ, ಅದು ಈ ತರ ತಪ್ಪಲ್ನಲ್ಲಿ ಬಂದು ಇಷ್ಟು ಇದು ಕೊಟ್ಟು ಯಾವ ತರ ನಿಲ್ಸಿ ಮಾಡಿಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಇಷ್ಟು ಜನ ಬೆಂಗಳೂರಿಂದ ಭಟ್ರನ್ನ ಕರ್ಕೊಂಡ್ಬಂದು ನಮ್ಮ ಲೋಕಲ್ ಅಲ್ಲಿ ನಮ್ಮ ಫುಡ್ ಯಾವ ತರ ಇರುತ್ತೆ ಆ ಫುಡ್ ಇಲ್ಲಿ ಕೊಡಿಸಿ ಮಾಡಿಸ್ತಾ ಇದಾರಲ್ಲ, ತುಂಬಾ ಧನ್ಯವಾದ ಸರ್ ಅವರಿಗೆ. ಆ ದೇವಿ ಪಾತ್ರ ಅವರು ಕೃಪೆ ಮತ್ತೆ ಇದಕ್ಕೆ ಪಾತ್ರರಾಗಿ ಅವ್ರ ಕುಟುಂಬದವ್ರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಿ ನಮಗೂ ಮಾಡಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಬೆಂಗಳೂರಿಂದ ಬಂದಿರೋದು. ಮೂರು ವರ್ಷದಿಂದ ಬರ್ತಾ ಇದೀವಿ ನಾವು.
ಯಾವ ಏರಿಯಾ ಮೇಡಮ್?
ದಾಸರಳ್ಳಿ, ಮಾಗಡಿ ರೋಡ್ ದಾಸರಳ್ಳಿಯಿಂದ.
ದಾಸರಳ್ಳಿ. ಏನು ಅನ್ನಿಸ್ತಾ ಇದೆ ಮೇಡಮ್ ನಿಮ್ಮ ಒಪಿನಿಯನ್?
ಅದು ತುಂಬಾ ಖುಷಿ ಆಯ್ತು. ಈ ತರ ಸೇವೆ ಯಾರು ಮಾಡಕ್ಕಾಗಲ್ಲ. ಯಾವ ನೋಡಿ ತುಂಬಾ ಖುಷಿ ಆಯ್ತು.
ಮೇಡಮ್, ಇಲ್ಲಿ ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ,
ಊಟ ಊಟ ತುಂಬಾ ಚೆನ್ನಾಗಿದೆ. ಯಾವ ಯಾರ ಮದುವೆ ಮನೇಲೂ ಈ ತರ ಮಾಡಲ್ಲ. ಆ ತರ ಮೂರ್ ಟೈಮು ಊಟ, ಇರೋ ಜಾಗ ಎಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಏನು ಸಮಸ್ಯೆ ಇಲ್ಲ.
ರೈಲ್ ಬಂದ್ರೆ ವ್ಯವಸ್ಥೆ ಎಲ್ಲ
ರೈಲ್ ಟ್ರೈನಲ್ಲಿ ಬಂದ್ವಿ. ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ.
ವ್ಯವಸ್ಥೆ ಏನು ಫ್ರೀಯಾಗಿ ಮಾಡಿದ್ರ?
ಫ್ರೀ ಫ್ರೀ ಫ್ರೀ, ಎಲ್ಲಾರ್ಗು ಫ್ರೀ.
ಅಂತ ನಾವು ಅಕ್ಕಿಪೇಟೆಯವರೇ. ನಾವು ಹದಿನೈದು ವರ್ಷದಿಂದ ನೋಡ್ತಿದ್ದೀವಿ. ತುಂಬಾ ಒಳ್ಳೆಯವರು ಶ್ರೀನಿವಾಸ ಮೂರ್ತಿ ಅವರು. ಆ ಥರ ಯಾರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಎಂತೆಂಥ ಬಡವರು ಶ್ರೀಮಂತರು ಅಂತ ಯಾವುದೋ ಒಂದು ಭೇದ ಭಾವ ಇಲ್ಲದೆ ಕರ್ಕೊಂಬಂದು ಹೋಟ್ಲುಗಳೇ ಆಗ್ಲಿ, ಒಂದು ಊಟ ತಿಂಡಿ ವ್ಯವಸ್ಥೆ ಟ್ರೈನಿಂದ ಹಿಡಿದು ಯಾರು ಮಾಡ್ತಾರೆ ಆ ಥರ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವ್ರ ಮಕ್ಕಳಿಗೆ ಅವ್ರಿಗೆ ಯಾವತ್ತೂ ದೇವರು ಭಗವಂತ ಯಾವತ್ತೂ ಚೆನ್ನಾಗಿಟ್ಟಿರ್ಬೇಕು. ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರಪ್ಪ. ಆ ಥರ ಯಾರು ಮಾಡಕ್ ಸಾಧ್ಯ ಇಲ್ಲ, ಅದೊಂದು ಮಾತ್ರ ಹೇಳ್ಬೋದು.
ಸ್ಕೇಲ್ ಆಫ್ ವರ್ಕು, ಆ ಮಾಡ್ತಿರೋ ಒಂದು ಇದು ಅಷ್ಟು ಸಾಮಾನ್ಯ ವ್ಯಕ್ತಿ ಯಾರು ಮಾಡೋಕ್ಕಾಗಲ್ಲ ಅದು. ಅಲ್ಲ, ಅದು ಅಷ್ಟೊಂದು ಆ ಸ್ಕೇಲಲ್ಲಿ ನೂರಾರು ಜನ ಸಾವಿರಾರು ಜನ ಕರ್ಕೊಂಡ್ಬಂದು ಮಾಡಬೇಕಾದ್ರೆ ಜವಾಬ್ದಾರಿ ತಕ್ಕೊಂಡು ಬೇಜಾರಿಲ್ಲ. ಹತ್ತು ಹದಿನೈದು ವರ್ಷದಿಂದ ನಾನೇನೇ ಒಂಬತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಆ ಶಿಸ್ತು, ಆ ಒಂದು ಅರೇಂಜ್ಮೆಂಟ್ಸು, ಆ ಜವಾಬ್ದಾರಿ, ಆ ಕಾಳಜಿ, ಆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಟ್ರಾವೆಲ್ ಆಗಲಿ, ಟಿಕೆಟಿಂಗ್ ಆಗಲಿ, ಫುಡ್ ಆಗಲಿ, ಅಕಾಮಿಡೇಷನ್ ಆಗಲಿ, ಎಲ್ಲನೂ ಅವರು ತುಂಬ ಮುತುವರ್ಜಿಯಿಂದ ಮಾಡ್ತಾ ಇರೋ ಟೀಮು ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಹಗಲು ಹೊತ್ತು ದುಡ್ಡು ಮಾಡಿ ಎಷ್ಟು ಐದಾರು ತಿಂಗಳಿಂದ ಕೆಲಸ ಮಾಡ್ತಿರ್ತಾರೆ. ಅದು ಎವ್ರಿ ಬೇಜಾರಿಲ್ಲದೆ ಮಾಡ್ತಾರೆ. ತಾಕತ್ತು, ಆ ಡಿಸಿಪ್ಲಿನ್ನು, ಆ ಕಮಿಟ್ಮೆಂಟು ಓಕೆ ಮಾಡ್ತಾರೆ ತುಂಬ. ಇದು ಅದನ್ನು ನೋಡಿ ನಾನು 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 ವೈದ್ಯ, ಅವ್ರು ನೋಡಿ ನಾನು ಏನು ಮಾಡ್ತೀನಿ, ನಾನು ಅವ್ರಿಗೋಸ್ಕರ ನೀವು ಹಿಂಗೆ ಮಾಡ್ತೀನಿ, ನಾನು ನಮ್ಮ ಬಂದವ್ರಿಗೆಲ್ಲ ನಾನು ನೋಡ್ಕೊಳ್ತೀನಿ, ಮೆಡಿಸಿನ್ಸ್ ಕೊಟ್ಟು ನಾನು ಮಾಡ್ಕೊಳ್ತೀನಿ, don't worry ಅಂತೇಳಿ ಅದಕ್ಕೋಸ್ಕರ ಸ್ಪಾನ್ಸರ್ ಮಾಡ್ತೀನಿ. Don't worry, ನಾನು ಅದನ್ನ ಮಾಡ್ಕೊಳ್ತೀನಿ, ನೀವು ಅಷ್ಟು ಮಾಡುವಾಗ ನಾನು ಇಷ್ಟು ಮಾಡೋಕೆ ಏನಂತೆ. ನಾನು ನನ್ನ ಪರವಾಗಿ ನಾನು ಬಂದು ಜನಗಳಿಗೆಲ್ಲ ಏನು ತೊಂದರೆ ಇದ್ದರೆ ಆ ತಕ್ಕ ಮಟ್ಟಿಗೆ ಏನು ಔಷಧಿ ಕೊಟ್ಟು ರಿಲೀಫ್ ಮಾಡೋದು. ಇದು ನಂದು ಹತ್ತು ವರ್ಷ ನಡೆಸ್ತಾ ಇದ್ವಿ. ಅದು ಹೇಳಿದ್ನಲ್ಲ, ಇವರ ಒಂದು ಧ್ಯೇಯ, ಒಂದು ಇದು ನಿಯತ್ತು ತಾರೀಫ್ ಮಾಡಬೇಕು. ಓಕೆ, ವೆರಿ ಅಷ್ಟು ಅವ್ರ ಪ್ರಾಮಾಣಿಕತೆ, ಆ ಒಂದು ಇದು, ಆ ಒಂದು ಹೃದಯದಿಂದ ಹೃದಯವಂತಿಕೆ ಇದೆಯಲ್ಲ, ಅದಕ್ಕೊಂದು ದೊಡ್ಡ ನಮಸ್ಕಾರ ಅವ್ರಿಗೆ.
ದೂರ ಇದೆ ವೈಷ್ಣವಿ ದೇವಿ, ಎರಡ್ ಸಾವಿರದ ಎಂಟುನೂರು ಕಿಲೋಮೀಟರ್ ಇದೆ ಬೆಂಗಳೂರಿಂದ. ತುಂಬಾ ಜನ ಬಡವರು ಬಗ್ರು ಈ ದೂರ ಇರೋದು ದೇವಸ್ಥಾನ ನೋಡಕ್ಕಾಗಲ್ಲ. ಅದರಿಂದ ಇವರು ಬಹಳ ಜನ ಬಡವ್ರಿಗೆ ಫಸ್ಟ್ ಬಡವ್ರು ನೋಡ್ಬೇಕು. ಯಾಕಂದ್ರೆ ತುಂಬಾ ಸಾಹುಕಾರೆಲ್ಲ ಬೇಕಾದ್ರೆ ದುಡ್ಡು ಕಾಸು ಕೊಟ್ಟು ನೋಡ್ತಾರೆ. ಬಡವರು ಈ ದೇವಸ್ಥಾನ ನೋಡಿ ಆ ತಾಯಿ ಹತ್ರ ವರ ಪಡ್ಕೊಂಡು ಅವರು ಮುಂದಿನ ಅವ್ರ ಕಷ್ಟ ಕಾರ್ಪಣ್ಯ ಎಲ್ಲ ನೀಗಿಸ್ಕೊಳ್ಳೋಕ್ಕೋಸ್ಕರ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಅದರಿಂದ ಇವರು ಬೆಂಗಳೂರಿಂದ ಬಹಳ ಬಡವ್ರನ್ನ ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದಾರೆ ಹದಿನೈದು ವರ್ಷದಿಂದ. ಇವರು ಜೊತೆ ಬಂದವರು ಎಲ್ಲಾರು ಪಾಪ ಚೆನ್ನಾಗಾಗಿ ಪಾಪ ಶ್ರೀನಿವಾಸ ಮೂರ್ತಿ ಅವರು ಇಂಥ ಬಡವ್ರ ಬಗ್ಗರಿಗೆ ಇಂಥ ಸೇವೆ ಮಾಡ್ತಾ ಇರೋದ್ರಿಂದ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಬಗ್ಗೆ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ಕೊಂತೀವಿ. ಆ ತಾಯಿನೂ ಅವ್ರು ಒಳ್ಳೇದು ಮಾಡಲಿ. ಇನ್ನೂ ನೂರಾರು ವರ್ಷ ಹಿಂಗೆ ಕರ್ಕೊಂಬಂದು ಎಷ್ಟು ಜನ.